ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಸದ್ಯದಲ್ಲಿಯೇ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ exact ಆಗಿ ಇಂಪಾರ್ಟೆಂಟ್ ಆಗಿ ಯಾವ ನೆಕ್ಸ್ಟ್ ಮೂವ್ ಅನ್ನ ತಗೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ಇನ್ನೊಮ್ಮೆ ಹೇಳ್ತೀನಿ ನೋಡಿ, ನಿಮ್ಮ ಪ್ರೀತಿಯ ವಿಚಾರದಲ್ಲಿ ನೀವು ಪ್ರೀತಿಸುವಂತಹ ವ್ಯಕ್ತಿ exact ಆಗಿ ನೆಕ್ಸ್ಟ್ ಮೂವ್ ಅನ್ನ ಏನ್ ತಗೋತಾ ಇದ್ದಾರೆ ಅನ್ನೋದನ್ನ ರೀಡಿಂಗ್ ಆಗಿ ತಗೋತಾ ಇದ್ದೀನಿ. ಯಾಕೆ ಈ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಹಲವಾರು ಚೇಂಜಸ್ಗಳು ದಿನೇ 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 ಆಗ್ತಾನೇ ಇರುತ್ತೆ. ಓಕೆ, ಸೊ ಹಲವಾರು ಚೇಂಜಸ್ಗಳ ಮಧ್ಯದಲ್ಲಿಯೂ ಕೂಡ ಒಂದು ರೀತಿಯ ಭಯ ಅನ್ನೋದು ಕಾಡ್ತಾ ಇರುತ್ತೆ. ಅಯ್ಯೋ, ನಾನು ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ನನಗೆ ಅರ್ಧಕ್ಕೆ ಕೈ ಬಿಟ್ಬಿಡ್ತಾರಾ, ನನಗೆ ಮೋಸವನ್ನ ಮಾಡ್ತಾರಾ, ಅಥವಾ ಬೇರೆಯವರಿಗೆ ಅಟ್ರಾಕ್ಟ್ ಆಗ್ತಾರಾ, ಅಥವಾ ನನಗೆ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡೋದಿಲ್ವಾ, ಅಥವಾ ನನ್ನನ್ನು ಬ್ರೇಕಪ್ ಮಾಡ್ಕೊಂಡ್ಬಿಡ್ತಾರಾ, ಅಥವಾ ಈ ಪ್ರೀತಿ ಅನ್ನೋದೆಲ್ಲ ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾ ಇದ್ದಾರಾ, ಈ ತರದ ಹಲವಾರು ಡೌಟ್ಸ್ಗಳು ಪ್ರತಿಯೊಬ್ಬರಿಗೂ ಕೂಡ ಇರತ್ತೆ. ಕೆಲವೊಮ್ಮೆ ಯೂನಿವರ್ಸ್ನಲ್ಲಿ ಕೆಲವೊಬ್ರು ಏನ್ ಹೇಳೋದು ಅಂದ್ರೆ, ಪ್ರೀತಿ ಅಂದ್ರೆ ನಿಮ್ಮ ಪ್ರಕಾರವಾಗಿ ಎಲ್ಲವೂ ಮೋಸನ, ಅಲ್ಲಿ ಒಂದು ಜೆನ್ಯೂನ್ ಆದಂತಹ ಪ್ರೀತಿ ಇರೋದಿಲ್ವಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇರುತ್ತೆ. ಆದ್ರೂ ಕೂಡ ನಾವ್ ಯಾಕೆ ಈ ತರಹದ ಕಾನ್ಸೆಪ್ಟ್ಗಳನ್ನ ಮಾಡ್ತಾ ಇರ್ತೀವಿ ಅಂದ್ರೆ, ಪ್ರೀತಿಯಲ್ಲಿ ಜೆನ್ಯೂನ್ ಆದಂತಹ ಪ್ರೀತಿಗಿಂತಲೂ ಕೂಡ ಮೋಸ ಮಾಡುವಂತಹ ಪ್ರಮಾಣ ಜಾಸ್ತಿ ಇರತ್ತೆ. ಒಂದು 100ಗೆ 80% ಅಷ್ಟು ಜನರು ಮೋಸದಲ್ಲಿಯೇ ಅಥವಾ ಅವಕಾಶವಾದಿಗಳಾಗಿ ಕೆಲವೊಂದು ರೀತಿಯ ವಿಚಿತ್ರವಾದ ಕಾರಣಗಳನ್ನ ಕೊಟ್ಟು ಬ್ರೇಕಪ್ ಮಾಡ್ಕೊಳ್ಳೋದೇ ಜಾಸ್ತಿ ಆಗಿರುತ್ತೆ. ಇನ್ನು 20% ಅಷ್ಟು ಜನರು ಜೆನ್ಯೂನ್ ಆಗಿರ್ತಾರೆ, ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಆದ್ರೆ ಈ 80% ಜನರು ಏನಿರ್ತಾರಲ್ವಾ, ಕೆಲವೊಮ್ಮೆ ಅವರು ಹತಾಶೆಯಿಂದ ಕೂತಿರ್ತಾರೆ. ಅವರ ಜೀವನದಲ್ಲಿ ಹಲವಾರು ರೀತಿಯ ಅಮೂಲ್ಯವಾದ ಕ್ಷಣಗಳನ್ನ ಅನುಭವಿಸದೆ, ಅದನ್ನ ಸ್ಪಿರಿಟ್ಸ್ಗಳು ಕೊಟ್ಟಿರುವಂತಹ ಸುಖದ ಕೆಲವು ಕ್ಷಣಗಳನ್ನ ಅನುಭವಿಸದೆ ಅವರು ಹಲವಾರು ನೋವುಗಳಲ್ಲಿ ಇರ್ತಾರೆ. ಹಲವಾರು ವರ್ಷಗಳನ್ನ ಅವರು ಪ್ರೀತಿಗೋಸ್ಕರವೇ ಕಳೀತಾರೆ, ನೋವನ್ನ ಪಡ್ತಾರೆ. ಸೊ ಅಂತಹವರಿಗೆ ನಾನು ಈ ರೀಡಿಂಗ್ ಅನ್ನು ತಗೋತಾ ಇರೋದು. ಓಕೆ, ಸೊ ಜೆನ್ಯೂನ್ ಆಗಿ ನನ್ನ ಪರ್ಸನ್ ಬಹಳಷ್ಟು ಪ್ರೀತಿಸ್ತಾ ಇದ್ದಾರೆ, ನನಗೇನು ಡೌಟ್ ಇಲ್ಲ ಅಂತ ಹೇಳಿದಂತಹ ವ್ಯಕ್ತಿಗಳು ಕೂಡ ಸ್ವಲ್ಪ ಸಮಯ ಕಳೆದ ನಂತರದಲ್ಲಿ ಅವರ ಪ್ರೀತಿಯಲ್ಲಿ ಬ್ರೇಕಪ್ ಆಗಿರೋದಿದೆ, ಅವರ ಪ್ರೀತಿಯನ್ನ ನಿರಾಕರಿಸಿರೋದಿದೆ.
ಅಥವಾ ಅವರನ್ನ ನಿರ್ಲಕ್ಷ್ಯ ಮಾಡಿ ಬಿಟ್ಟೋಗಿರೋದಿದೆ ಇಲ್ವಾ? ಯೂನಿವರ್ಸ್ನಲ್ಲಿ ಆ ರೀತಿ ನಡೆದಿಲ್ವಾ? ನಡೆದೇ ನಡೆದಿರುತ್ತೆ. ಯಾಕಂದ್ರೆ ಪ್ರೀತಿ ಅನ್ನೋದ್ರಲ್ಲಿ ಅಟ್ರಾಕ್ಷನ್ಸ್ ಸೇರ್ಕೊಂಡ್ಬಿಟ್ರೆ, ಅಟ್ರಾಕ್ಷನ್ಸ್ ಅನ್ನ ಪ್ರೀತಿ ಅನ್ನುವಂತಹ ರೀತಿಯಲ್ಲಿ ಅರ್ಥೈಸ್ಕೊಂಡ್ರೆ ಆ ಪ್ರೀತಿ ಜಾಸ್ತಿ ದಿನ ಇರೋದಿಲ್ಲ. ಸೊ ನಿಜವಾಗಿಯೂ ಪ್ರೀತಿಯನ್ನ ಮಾಡ್ತಾ ಇದ್ರು ಕೂಡ ಕೆಲವೊಂದು ಅವಕಾಶಗಳಿಗೋಸ್ಕರವಾಗಿ ಆ ನಿಜವಾದಂತಹ ಪ್ರೀತಿಯನ್ನ ತ್ಯಾಗ ಕೂಡ ಮಾಡೋದಿಕ್ಕೆ ರೆಡಿ ಇರ್ತಾರೆ. ಸೊ ಅಲ್ಲಿಗೆ ಪ್ರೀತಿಯ ವ್ಯಕ್ತಿ ಎಷ್ಟೇ ಜೆನ್ಯೂನ್ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನ ಮಾಡ್ತಾ ಇದ್ರು ಕೂಡ ಅವರ ಮೈಂಡಿನಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಅನ್ನೋದು ಬಂದ್ರೆ, ಅವರಲ್ಲಿ ಸ್ವಾರ್ಥತೆಯ ಮನೋಭಾವ ಬಂದ್ರೆ ಆ ವ್ಯಕ್ತಿ ಸಡನ್ ಆಗಿ ಪ್ರೀತಿಯಲ್ಲಿ ಚೇಂಜಸ್ ಅನ್ನ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರವಾಗಿಯೇ ನಾನು ಸದ್ಯದಲ್ಲಿಯೇ ನಿಮ್ಮ ವಿಚಾರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಅಥವಾ ನಿಮ್ಮ ಪ್ರೀತಿಯ ಪರ್ಸನ್ exact ನೆಕ್ಸ್ಟ್ ಮೂವ್ ಅನ್ನ ಏನ್ ತಗೋತಾರೆ ನಿಮ್ಮ ವಿಚಾರದಲ್ಲಿ ಅನ್ನೋದ್ರ ಬಗ್ಗೆನೇ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ನೋಡ್ಬೋದಾಗಿರುತ್ತೆ. ಓಕೆ, ಸೊ ಈ ಗ್ರೀನ್ ಕಲರ್ ಇರುವಂತಹ ಪೆನ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ರೆಡ್ ಕಲರ್ ಇರುವಂತಹ ಪೆನ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ನೀವು ಪ್ರೀತಿಸುವಂತಹ ವ್ಯಕ್ತಿ ಸದ್ಯದಲ್ಲಿಯೇ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಯಾವ ನೆಕ್ಸ್ಟ್ ಮೂವ್ ಅನ್ನ exact ಆಗಿ ತಗೋತಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. Okay, so pile number 1. Okay, so ಯಾರೆಲ್ಲ ಪೈಲ್ ನಂಬರ್ 1 ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ಸದ್ಯದಲ್ಲಿಯೇ ಯಾವ exact important next move ಅನ್ನ ತಗೋತಾ ಇದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ತಗೊಳ್ಳೋದಕ್ಕೆ ಮುಂಚಿತವಾಗಿ ನೀವು ನಿಮ್ಮ ಪರ್ಸನ್ನಿನ ಹೆಸರನ್ನ 9 ಬಾರಿ ನೆನಪನ್ನ ಮಾಡ್ಕೊಳ್ಳಿ. ಸೊ ಸಿಚುಯೇಷನ್ ನಿಮ್ದು ಯಾವುದೇ ಇರಲಿ, 9 ಬಾರಿ ನಿಮ್ಮ ಪರ್ಸನ್ ಅನ್ನ ನೆನಪು ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಪಿರಿಟ್ಸ್ ಗಳ ಬಳಿಯಲ್ಲಿ ನನ್ನ ಪರ್ಸನ್ exact next move ಏನ್ ಮಾಡಬಹುದು ಅನ್ನೋದನ್ನ ಪ್ರೇ ಮಾಡಿ ಕೇಳ್ಕೊಳ್ಳಿ. ಸೊ ಕಾರ್ಡ್ಸ್ನಲ್ಲಿ ಏನ್ ಬರುತ್ತೆ, exact next move positive ಆಗಿ ಬರುತ್ತಾ ಅಥವಾ ನೆಗೆಟಿವ್ ಆಗಿ ಬರುತ್ತಾ ಅನ್ನೋದನ್ನ ನಾವು ನೋಡ್ಬೋದಾಗಿರತ್ತೆ. Okay, so spirits please help ಮಾಡಿ. Spirits, I request you spirits, exact next move pile number 1 ಅವರಿಗೆ ಅವರ ಪ್ರೀತಿಯ ವ್ಯಕ್ತಿ ಏನ್ ಮಾಡ್ಬೋದು next move. Very good.
ಸೊ ಸೆಕೆಂಡ್ ಕಾರ್ಡಿನ ಕ್ಲಾರಿಫಿಕೇಶನ್ ಕೊಡಿ spirits. I request you spirits, second ಕಾರ್ಡಿನ ಕ್ಲಾರಿಫಿಕೇಶನ್. ಪ್ರೀತಿಯ ವಿಚಾರದಲ್ಲಿ exact next move ಏನ್ ತಗೋತಾರೆ ಸ್ಪಿರಿಟ್ಸ್? ರೊಮ್ಯಾನ್ಸ್ ಅಂಡ್ ಲವ್ ಕಾರ್ಡಿನ ಮೂಲಕವೂ ನಾವು ಒಂದು ಕಾರ್ಡ್ ಅನ್ನ ತಗೊಳ್ಳೋ ಪ್ರಯತ್ನವನ್ನ ಮಾಡೋಣ. Exact next move ಪ್ರೀತಿಯ ವಿಚಾರದಲ್ಲಿ ಪೈಲ್ ನಂಬರ್ 1 ಅವರ ಪರ್ಸನ್ ಏನ್ ಮಾಡ್ತಾರೆ spirits? Okay, so pile number 1 ಅವರಿಗೆ ಬಂದಿರುವಂತಹ ಕಾರ್ಡಿನ ಪ್ರಕಾರವಾಗಿ ಹೇಳೋದಾದ್ರೆ exact next move ಏನ್ ತಗೋಬಹುದು ಅಂದ್ರೆ, ಪಾಸ್ಟ್ನಲ್ಲಿ ಯಾವುದೇ ಹರ್ಟ್ಗಳಾಗಿದ್ರು ಕೂಡ ಅದನ್ನ ಸ್ವಲ್ಪ ಅದರಿಂದ ಆಚೆ ಬರೋದಕ್ಕೆ ಅಥವಾ ಹೀಲ್ ಆಗೋದಕ್ಕೆ ಸ್ವಲ್ಪ ಟೈಮನ್ನ ತಗೊಂಡ್ರು ಕೂಡ ಅವರು ನಿಮ್ಮ ಜೊತೆಯಲ್ಲಿ ಪೇಷನ್ಸ್ ಆಗಿ ಇರುವಂತಹ ಪ್ರಯತ್ನವನ್ನ ಮಾಡ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಸ್ಟಡಿ ಮತ್ತೆ ಸ್ಟಡಿಯನ್ನ ಮಾಡ್ತಾರೆ. ಪ್ರೀತಿಯ ವಿಚಾರದಲ್ಲಿ ನಾನು ಹೇಗೆ ಪಾಸಿಟಿವ್ ಮೂವ್ ಅನ್ನ ತಗೋಬಹುದು ಅನ್ನುವಂತಹ ಕೆಲವೊಂದು ರೀತಿಯ ತಾಳ್ಮೆಯ ಆಲೋಚನೆಗಳನ್ನ ಮಾಡೋದ್ರ ಮೂಲಕ ಅವರು ಮುಂದುವರಿಕೆಗಳನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಮತ್ತೆ ಅವರು ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನಂದ್ರೆ ಬ್ರೇಕಪ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ಇಲ್ಲ. ನೋಡಿ, ಟವರ್ ಕಾರ್ಡ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ಟವರ್ ಕಾರ್ಡ್ ರಿವರ್ಸ್ ಆಗಿ ಬರ್ತಾ ಇದೆ ಅಂದ್ರೆ ಅವರು ತಕ್ಷಣಕ್ಕೆ ಯಾವುದೇ ಬ್ರೇಕಪ್ ಗಳನ್ನ ಅವಸರದಲ್ಲಿ ತಗೊಳಲ್ಲ. ಅವರ ಲೈಫಿನಲ್ಲಿ ಎಕ್ಸ್ ಇದ್ರೂನು ಕೂಡ, ಎಕ್ಸ್ ಅನ್ನೋದು ಇತ್ತಲ್ವಾ, ಯಾರನ್ನೋ ಒಬ್ರು ಪ್ರೀತಿಸ್ತಾ ಇದ್ರು, ಅವರನ್ನ ಬಿಟ್ಟು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ಆ ವಿಚಾರದಲ್ಲಿ ಅವರು ಹೀಲ್ ಆಗುವುದಕ್ಕೆ ಸ್ವಲ್ಪ ಟೈಮ್ ಅನ್ನ ತಗೋತಾರೆ. ಅಂದ್ರೆ ಆ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಮರೆಯೋದಕ್ಕೆ ಸ್ವಲ್ಪ ಟೈಮ್ ಅನ್ನ ತಗೊಂಡ್ರು ಕೂಡ ಅವರು ನಿಮ್ಮ ಜೊತೆಯಲ್ಲಿ ಬ್ರೇಕಪ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರೋದಿಲ್ಲ. ಹಲವಾರು ಚೇಂಜಸ್ ಗಳನ್ನ ನಾನು ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ಇರ್ತಾರೆ. ಕಾರ್ಡಿನಲ್ಲಿಯೂ ಕೂಡ ಹಲವಾರು ರೀತಿಯ ಚೇಂಜಸ್ ಗಳನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳು ಇಲ್ಲ.
ಅಂದ್ರೆ ಏನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಮೇಲಿಂದ ಮೇಲೆ ಚೇಂಜಸ್ ಅನ್ನ ಮಾಡಬೇಕು, ವ್ಯಕ್ತಿಗಳನ್ನ ಚೇಂಜಸ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಇಲ್ಲ. ಅವರ ಲೈಫಿನಲ್ಲಿ ಎಕ್ಸ್ ಅನ್ನುವಂತಹ ವ್ಯಕ್ತಿ ಇದ್ರೂನು ಕೂಡ, ಇದ್ದಿದ್ರೂ ಕೂಡ ಆ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಮರೆತು ನಾನು ಒಂದು ಡಿಸಿಪ್ಲಿನ್ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು, ಈ ಪ್ರೀತಿಯನ್ನ ನಾನು ಉಳಿಸ್ಕೋಬೇಕು, ಈ ಪ್ರೀತಿಯಲ್ಲಿ ಯಾವುದೇ ವೇರಿಯೇಷನ್ಗಳು ಬರದೇ ಇರೋ ತರ ನಾನು ನೋಡ್ಕೋಬೇಕು ಅನ್ನುವಂತಹ ಒಂದು ಪಾಸಿಟಿವ್ ಮೂವಿನ ಕಡೆಗೇನೆ ಅವರು ಗಮನವನ್ನ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ ಹಾನೆಸ್ಟಿ ಅಂಡ್ ಡಿಸಿಪ್ಲಿನ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ನಾನು ಪ್ರಾಮಾಣಿಕವಾಗಿ ಇರಲೇಬೇಕು. ನನ್ನ ಪಾಸ್ಟಿನ ಕೆಲವು ವಿಚಾರಗಳು ಏನೇ ಇದ್ರೂನು ಕೂಡ ಆ ವ್ಯಕ್ತಿಯನ್ನ ನನ್ನ ಲೈಫಿನಲ್ಲಿ ಮತ್ತೆ ರೀ ಎಂಟ್ರಿಯನ್ನ ಮಾಡ್ಕೋಕೂಡ್ದು. ಆ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಮರೆತು ಆ ಚಾಪ್ಟರ್ ಅನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಿ ನನ್ನ ಪ್ರೀತಿಯಲ್ಲಿ ಈಗ ಯಾರಿದ್ದಾರೋ ಆ ವ್ಯಕ್ತಿಯನ್ನ ನಾನು ಪ್ರಾಮಾಣಿಕವಾಗಿ ನಾನು ಡಿಸಿಪ್ಲಿನ್ ನಿಂದ ಅವರನ್ನ ಪ್ರೀತಿಸ್ಬೇಕು. ಅವರನ್ನ ಬಿಟ್ಟು ಬೇರೆ ಯಾವುದೇ ಕಡೆಗೂ ಗಮನವನ್ನ ಕೊಡಬಾರ್ದು. ಮತ್ತೆ ಒಂದು ಲಾಂಗ್ ಟರ್ಮ್ ರಿಲೇಶನ್ಶಿಪ್ಪಿನ ಕಡೆಗೆ ನಾನು ಗಮನವನ್ನ ಕೊಡಬೇಕೇ ಹೊರತು ಬೇಡದ ವಿಚಾರಗಳ ಕಡೆಗೆ ಗಮನವನ್ನ ಕೊಡಬಾರ್ದು ಅನ್ನುವಂತಹ ಪಾಸಿಟಿವ್ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. Exact next move ಕೆಲವೊಬ್ಬರಿಗೆ ಕಮಿಟ್ಮೆಂಟ್ ಅನ್ನ, ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಅನ್ನ ಕೊಡುವ ಕಡೆಗೆ ಗಮನವನ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಬ್ರೇಕಪ್ ಅನ್ನ ಮಾಡ್ಕೊಳ್ಳೋದಾಗ್ಲಿ ಅಥವಾ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದಾಗ್ಲಿ ಅಥವಾ ಡಿಸ್ಹಾನೆಸ್ಟ್ ಆಗಿ ನಡ್ಕೊಳ್ಳೋದಾಗ್ಲಿ ಇದ್ಯಾವ ಆಲೋಚನೆಗಳನ್ನ ಕೂಡ ನಿಮ್ಮ ಪ್ರೀತಿಯ ವ್ಯಕ್ತಿ ಮಾಡ್ತಾ ಇಲ್ಲ. ಅವರ exact next move ಏನಾಗಿದೆ ಅಂದ್ರೆ, ನೀವಿಬ್ಬರೂ ಕೂಡ ಸಮಾಧಾನದಲ್ಲಿ ಸಂತೋಷದಲ್ಲಿ ಇರಬೇಕು. ಅಂದ್ರೆ ನಾನು ಏನೆಲ್ಲ ಪ್ರಯತ್ನಗಳನ್ನ ಮಾಡ್ಬೇಕೋ ಅದೆಲ್ಲವನ್ನ ನಾನು ಪ್ರಾಮಾಣಿಕವಾದಂತಹ ರೀತಿಯಲ್ಲಿಯೇ ಮಾಡ್ಬೇಕು ಅನ್ನುವಂತಹ ಒಂದು ಪಾಸಿಟಿವ್ ಆಲೋಚನೆಗಳಲ್ಲಿ ಪೈಲ್ ನಂಬರ್ 1 ಅವರ ಪ್ರೀತಿಯ ವ್ಯಕ್ತಿ ಇದ್ದಾರೆ. ಅವರ exact next important move ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಇರುತ್ತೆ ಅನ್ನೋದನ್ನ ಕಾರ್ಡ್ಸ್ಗಳ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. So pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಸದ್ಯದಲ್ಲಿಯೇ ನಿಮ್ಮ ವಿಚಾರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ important and exact next move ಅನ್ನ ಏನ್ ತಗೋತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. Okay, so spirits, important and exact next move ಅನ್ನ ನೋಡೋದಕ್ಕೆ ಮುಂಚಿತವಾಗಿ ಯಾರೆಲ್ಲ ಪೈಲ್ ನಂಬರ್ 2 ಅನ್ನ ಆಯ್ಕೆ ಮಾಡ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಪ್ರೀತಿಯ ವ್ಯಕ್ತಿಯ ಹೆಸರನ್ನ 9 ಬಾರಿ ನೆನಪಿಸ್ಕೊಂಡು ನೆಕ್ಸ್ಟ್ ಸ್ಪಿರಿಟ್ಸ್ ಗಳ ಬಳಿಯಲ್ಲಿ ನನ್ನ ಪ್ರೀತಿಯ ವ್ಯಕ್ತಿ exact next move ಅನ್ನ ಏನ್ ಮಾಡ್ತಾ ಇರಬಹುದು ಅನ್ನೋದನ್ನ ಸ್ಪಿರಿಟ್ಸ್ ಗಳನ್ನ ಕೇಳೋದ್ರ ಮೂಲಕ ರೀಡಿಂಗ್ ಅನ್ನ ನೋಡುವಂತಹ ಪ್ರಯತ್ನಗಳನ್ನ ಮಾಡಿ ಅಂತ ಹೇಳ್ತಾ ಕಾರ್ಡ್ ಶಫಲ್ ಅನ್ನ ಮಾಡ್ತೀನಿ. ಓಕೆ, ಸೊ ಪೈಲ್ ನಂಬರ್ 2 ಅವರ ರೀಡಿಂಗ್ ಅನ್ನ ಕೊಡಿ ಸ್ಪಿರಿಟ್ಸ್. ಅವರ ಪ್ರೀತಿಯ ವ್ಯಕ್ತಿಯ exact next move ಏನಿರುತ್ತೆ ಪೈಲ್ ನಂಬರ್ 2 ಅವರಿಗೆ spirits? Okay, romance and lovers ಕಾರ್ಡಿನ ಮೂಲಕವೂ ಕೂಡ ಒಂದು ಶಫ್ಲಿಂಗ್ ಕಾರ್ಡ್ ಅನ್ನ ತಗೊಳ್ಳೋಣ. Okay, so spirits please help ಮಾಡಿ. ಪೈಲ್ ನಂಬರ್ 2 ಅವರಿಗೆ ಯಾವ ಒಂದು ಕಾರ್ಡ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ spirits? Okay, thank you so much spirits. Okay, explain ಅನ್ನ ಮಾಡೋಣ. ಅಲೋನ್ ಟೈಮ್ ಅನ್ನೋದನ್ನ ಕೊಡ್ತಾ ಇದ್ದಾರೆ. ಸೊ ಯಾತಕ್ಕೋಸ್ಕರ ಅಲೋನ್ ಟೈಮ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿಯ exact next move ನಿಮ್ಗೆ ಮೆಂಟಲ್ ಓವರ್ಲೋಡ್, ಅಂದ್ರೆ ನಿಮಗೆ ಅವರು ಹೆಚ್ಚು ಸ್ಟ್ರೆಸ್ ಆಗೋ ತರ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇರತ್ತೆ. ಇನ್ನೊಂದೇನು ಅಂದ್ರೆ exact ನೆಕ್ಸ್ಟ್ ಮೂವಿನಲ್ಲಿ ಅವರು ಬೇರೆ ಬೇರೆ ಅಟ್ರಾಕ್ಷನ್ಸ್ಗಳ ಕಡೆಗೆ ಹೋಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಸುವಂತಹ ವ್ಯಕ್ತಿ ಇದ್ರೂ ಕೂಡ ಅವರು ಬೇರೊಂದು ಪ್ರೀತಿಗೆ ಅಟ್ರಾಕ್ಷನ್ ಆಗುವಂತಹ ಸಾಧ್ಯತೆಗಳು ಇದೆ. ಅದರ ಕಡೆಗೆ ಗಮನವನ್ನ ಕೊಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದೇನು ಅನ್ನೋದಾದ್ರೆ ಅವರು ಫ್ರೆಂಡ್ಲಿ ಲವ್ ಅನ್ನುವಂತಹದ್ದನ್ನ ಅವರು ನಿಮ್ಗೆ ಬಿಂಬಿಸುವಂತಹ ಸಾಧ್ಯತೆಗಳು ಇರತ್ತೆ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ಇನ್ನೊಂದು ಪ್ರೀತಿಯಲ್ಲಿ ಅಟ್ರಾಕ್ಷನ್ ಆಗುವಂತಹದ್ದು ಅಥವಾ ನಿಮಗೆ ಡೌಟ್ ಬರುವಂತಹದ್ದು, ಆ ಪ್ರೀತಿಯ ವ್ಯಕ್ತಿ ಬೇರೊಂದು ಅಟ್ರಾಕ್ಷನ್ ಅಲ್ಲಿ ಇರುವಂತಹ ಡೌಟ್ ನಿಮಗೆ ಬರತ್ತೆ. ಯಾಕೆ ಅಂದ್ರೆ ಆ ವ್ಯಕ್ತಿ ಆ ತರಹದ್ದೇ ಕೆಲವು ಕೆಲಸಗಳನ್ನ ಮಾಡ್ತಿರ್ತಾರೆ. ಪ್ರೀತಿಯ ವ್ಯಕ್ತಿ ಅಟ್ ಪ್ರೆಸೆಂಟಿನಲ್ಲಿ ಇದ್ರೂ ಕೂಡ ಆ ವ್ಯಕ್ತಿ ಬೇರೊಂದು ಪ್ರೀತಿಗೆ ಅಟ್ರಾಕ್ಷನ್ ಆಗ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಅವರು ಸ್ಟ್ರೆಸ್ ಅನ್ನ ಮಾಡುವಂಥದ್ದು ಇರ್ಬೋದು, ಸರಿಯಾಗಿ ಮಾತಾಡದೇ ಇರೋದು ಇರ್ಬೋದು, ಕಮ್ಯುನಿಕೇಶನ್ ಮಾಡದೇ ಇರೋದಿರ್ಬೋದು, ಅಥವಾ ನಿಮ್ಮನ್ನ ಮೀಟ್ ಮಾಡದೇ ಇರೋದಿರ್ಬೋದು, ಅಥವಾ ಸ್ವಲ್ಪ ಗ್ಯಾಪ್ಗಳನ್ನ ತಗೊಳ್ಳೋದಿರ್ಬೋದು. ಈ ರೀತಿಯ ನೆಕ್ಸ್ಟ್ ಮೂವ್ಗಳ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ ನಾನು ಫ್ರೆಂಡ್ಲಿ ಆಗಿ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ಬಿಂಬಿಸ್ತಾರೆ. ಸೊ ಮೇಲ್ನೋಟಕ್ಕೆ ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡಿದ್ರು ಕೂಡ ಅವರ ಮನಸ್ಸಿನಲ್ಲಿ ಇನ್ನೋರ್ವ ವ್ಯಕ್ತಿ ಇರುವಂತಹ ಸಾಧ್ಯತೆಗಳಿರತ್ತೆ. ಸೊ ಅದಕ್ಕೋಸ್ಕರವಾಗಿ ನಿಮ್ಮ ಹತ್ರ ಕೆಲವು ವಿಚಾರಗಳನ್ನ ಮುಚ್ಚಿಡುವಂತಹ ಅಥವಾ ಬಚ್ಚಿಡುವಂತಹ ಪ್ರಯತ್ನಗಳ exact next move ಅನ್ನು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಆ ಕಾರಣಕ್ಕೋಸ್ಕರವಾಗಿಯೇ ರೊಮ್ಯಾನ್ಸ್ ಅಂಡ್ ಲವರ್ಸ್ ಕಾರ್ಡಿನ ಮೂಲಕ ನಿಮ್ಗೆ ಏನ್ ಬರ್ತಾ ಇದೆ ಅಂದ್ರೆ ಅಲೋನ್ ಟೈಮ್ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸದ್ಯದಲ್ಲಿಯೇ ನೀವು ಒಂಟಿಯಾಗಿ ನೀವು ಇರ್ಬೇಕಾಗಿರುವ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಸ್ಪೆಂಡ್ ಸಮ್ ಟೈಮ್ಸ್ ಅಲೋನ್, ಸ್ವಲ್ಪ ಟೈಮ್ ಅನ್ನ ಒಂಟಿಯಾಗಿ ಕಳೀರಿ. It will help you gain clarity on your relationship. ಏನ್ ಹೇಳ್ತಾ ಇದ್ದಾರೆ? ಸೊ ಒಂಟಿಯಾಗಿ ಕೂತ್ಕೊಂಡು ಆಲೋಚನೆಗಳನ್ನ ಮಾಡಿ. ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಪ್ರೀತಿಯ ವ್ಯಕ್ತಿ ಯಾರನ್ನೋ ಪ್ರೀತಿಸ್ತಾ ಇದ್ದಾರೆ ಅಂತ ನಿಮಗೆ ಡೌಟ್ ಬರುತ್ತೆ, ಅಥವಾ ಅವರ ಲೈನ್ ಯಾವಾಗ್ಲೂ ಕೂಡ ಬ್ಯುಸಿ ಇರುತ್ತೆ, ಆನ್ಲೈನ್ ಅಲ್ಲಿ ಇರ್ತಾರೆ, ಆದ್ರೆ ನಿಮ್ ಹತ್ರ ಅವ್ರು ಕನೆಕ್ಟ್ ಆಗಿರೋದಿಲ್ಲ, ಮೆಸೇಜ್ಗಳ ಮೇಲೆ ಮೆಸೇಜ್ಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ರೀತಿಯಲ್ಲಿ ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಅಥವಾ ಕನಸಿನ ಮೂಲಕ ನಿಮಗೆ ಗೊತ್ತಾಗ್ತಾ ಇರುತ್ತೆ, ಅಥವಾ ಯಾರೋ ಬಂದು ನಿಮ್ಗೆ ಹೇಳ್ತಾ ಇರ್ತಾರೆ ಅಂದ್ರೆ ಒಂದು ಡೌಟ್ ಬರುತ್ತೆ ಅಲ್ವಾ? ಸೊ ಆ ಡೌಟ್ ಬಂದಾಗ ನೀವೇನ್ ಮಾಡ್ತೀರಾ, ಡೈರೆಕ್ಟ್ ಆಗಿ ಅವರನ್ನ ಕಾಂಟ್ಯಾಕ್ಟ್ ಮಾಡೋದಿರ್ಬೋದು, ಫೋನಿನ ಮೂಲಕ ಇರಬಹುದು, ಕೇಳ್ತೀರಾ, ನಿನ್ನಲ್ಲಿ ಏನೋ ವ್ಯತ್ಯಾಸಗಳು ಕಾಣ್ತಾ ಇದೆ ಅನ್ನೋದನ್ನ ಕೇಳ್ತೀರಾ. ಅಂತಹ ಸಂದರ್ಭದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಏನ್ ಹೇಳ್ತಾರೆ, ಏ ಆ ರೀತಿ ಏನಿಲ್ಲಪ್ಪ, ನಿನ್ಗೆ ಯಾಕೋ ನನ್ ಮೇಲೆ ನಂಬಿಕೆನೇ ಇಲ್ಲ ಅನ್ಸುತ್ತೆ, ನಂಬಿಕೆ ಇದ್ರೆ ಮಾತ್ರ ಪ್ರೀತಿಸ್ಬೇಕು, ಇಲ್ಲಾಂದ್ರೆ ಬೇಡ ಬಿಟ್ಬಿಡು ಅನ್ನುವಂತಹ ರೀತಿಯಲ್ಲಿ ಮಾತುಗಳನ್ನ ಆಡ್ತಾರೆ. ಆದ್ರೆ ಅದೇ ವ್ಯಕ್ತಿ ಹಲವಾರು ವಿಚಾರಗಳನ್ನ ಬಚ್ಚಿಡ್ತಾ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಆ ಪ್ರೀತಿಯ ವ್ಯಕ್ತಿಯ ಹತ್ತಿರ ನೀವು ಡೈರೆಕ್ಟ್ ಆಗಿ ಕೇಳಿದ್ರೆ ಆ ವ್ಯಕ್ತಿ ಹೇಳ್ತಾರ, ಮುಚ್ಚುಮರೆ ಮಾಡುವಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿ ಎಲ್ಲ ವಿಚಾರಗಳನ್ನ ಹೇಳ್ತಾರೆ ಅಂದ್ರೆ ಅದು ನಂಬಕ್ಕಾಗಲ್ಲ. ಸೊ ಅದಕ್ಕೋಸ್ಕರವಾಗಿ ಒಂಟಿಯಾಗಿ ಕೂತ್ಕೊಂಡು ನಿನ್ನ ಪ್ರೀತಿಯ ವಿಚಾರವಾಗಿ ಆಲೋಚನೆಗಳನ್ನ ಮಾಡು. ಮೊದಲೇ ಹೇಗಿದ್ರು, ಈಗ ಹೇಗಿದ್ದಾರೆ, ಅವ್ರು ಮಾತಾಡುವಂತಹ ರೀತಿ ಹೇಗಿರುತ್ತೆ, ಅವರು ಈ ಕ್ಷಣಗಳಲ್ಲಿ ಅವರು ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ, ಅವರು ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ ಹೇಗಿರುತ್ತೆ, ಹಲವಾರು ವಿಚಾರಗಳಲ್ಲಿ ಅವರು ಸಿಗಾಕೊಳ್ಳುತ್ತಾ ಇರೋದು ಹೇಗಿರುತ್ತೆ, ಅದನ್ನ ಬಚ್ಚಿಡೋಕ್ಕೋಸ್ಕರ ಅವರು ಅಬ್ಬಬ್ಬಬ್ಬ ಅಂತ ಅವರು ತೊದ್ಲಿಸ್ತಾ ಇರೋದು ಹೇಗಿರುತ್ತೆ, ಇದೆಲ್ಲವನ್ನ ನೀವು ಗಮನಿಸ್ಬೇಕು. ಆಗ ಕ್ಲಾರಿಟಿ ಬಂದೇ ಬರುತ್ತೆ. ನಿಮ್ಮ ರಿಲೇಶನ್ಶಿಪ್ನ ವಿಚಾರದಲ್ಲಿ ಏನೆಲ್ಲ ವೇರಿಯೇಷನ್ ಆಗ್ತಾ ಇದೆ ಅನ್ನೋದು ಕ್ಲಾರಿಟಿ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಸೊ exact next move, ಅವರು ನಿಮಗೆ ಕೆಲವೊಂದು ರೀತಿಯ ಮೋಸಗಳನ್ನ ಮಾಡೋದು, ಸ್ಟ್ರೆಸ್ಗಳನ್ನ ಮಾಡುವಂತಹದ್ದು ಮತ್ತು ಬೇರೊಂದು ಅಟ್ರಾಕ್ಷನ್ಸ್ಗಳ ಕಡೆಗೆ ಹೋಗುವಂತಹ ಪ್ರಯತ್ನದಲ್ಲಿ ಇದ್ದಾಗ ನಿಮ್ಮನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡುವಂತಹ ಸಾಧ್ಯತೆಗಳು ಇದೆ. ಅವರ ನೆಕ್ಸ್ಟ್ exact move ಇದೇ ಆಗಿರುತ್ತೆ. ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿಂಗ್, ಬಾಯ್.